ಹಾಯ್ ಎಲ್ರಿಗೂ ನಮಸ್ಕಾರ, welcome back Nandumadhu YouTube channel. ನಾವು ನಮ್ಮ ಅಮ್ಮನ ಮನೇಲಿ ಇದ್ವಿ. ಅಮ್ಮನ ಮನೆಯಿಂದ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಎಷ್ಟು ಜನ ಇರ್ತಾರೆ ಎಲ್ಲಾರನ್ನೂ ಇಂಟ್ರಡ್ಯೂಸ್ ಮಾಡ್ಕೊಡ್ತೀನಿ, ಬನ್ನಿ. ನಡ್ಕೊಂಡು ಹೋಗ್ತಾ ಇದೀವಿ ನಮ್ಮ ಅತ್ತೆ ಮನೆಗೆ. ಜಸ್ಟ್ 1 ಕಿಲೋಮೀಟರ್ ಐತೆ ಅಷ್ಟೇ. ನಾವು ಫಸ್ಟಿಂದಾನು ಹಂಗೆ ನಡ್ಕೊಂಡೇ ಹೋಗ್ತಾ ಇದ್ದಿದ್ದು, ಇವತ್ತು ನಡ್ಕೊಂಡು ಹೋಗ್ತಾ ಇದ್ವಿ. ಬಸ್ಸು ಬರುತ್ತೆ, ವೆಯ್ಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇರೋದು.
ನೋಡಿ, ನನ್ನ ಮಗ ನೋಡಿ ಹೆಂಗ್ ಕೂತವನ.
ಹೋಗ್ತಾ ಇದೀವಿ. ನನ್ನ ಮಗ ನಮ್ಮ ಅಮ್ಮನ ಮೇಲೆ ಕೂತವನೆ. ನಡ್ಕೊಂಡು ಹೋಗ್ತಾ ಇದೆ ಗೈಸ್. ನೋಡಿ, 10 ರೂಪಾಯಿ ಸಿಕ್ತು ನನಗೆ ಕೆಳಗಡೆ. ಈ 10 ರೂಪಾಯಲ್ಲಿ ನನ್ನ ಮಗನ್ಗೆ ಏನಾದರೂ ತಿಂಡಿ ತಗೊಟ್ಬಿಡ್ತೀನಿ. ಪಾಪ ಯಾರ್ದೋ ಏನೋ ಪೆಟ್ರೋಲ್ ಹಾಕ್ಸ್ಕೊಂಡು ಹಂಗೆ ಹೋಯ್ತಾ ಇದ್ರೇನೋ, ಬೀಳ್ಸ್ಬಿಟ್ಟವ್ರೆ. ಹೋಗ್ತಾ ಇದೀವಿ. ಹೋಗ್ಬಿಟ್ಟು ಏನ್ ತಗತೀನಿ 10 ರೂಪಾಯಿಗೆ ಅನ್ನೋದು ತೋರಿಸ್ತೀನಿ ನೋಡಿ.
ಅಯ್ಯೋ, ಇವನ್ ಬೇರೆ ಖುಷಿ ಕಣ.
ಬೇಕ್ರಿ ಹತ್ರ ಬಂದಿದೀವಿ, ಬನ್ನಿ ಏನಾದ್ರು ಪರ್ಚೇಸ್ ಮಾಡೋಣ. 10 ರುಪೀಸ್. 2 ಕುರ್ಕುರೆ ಕೊಡಿ. ಬಿಂಗೋ. ಹಾ, ಕುರ್ಕುರೆ ತಗೊಂಡೆ ಗೈಸ್. ಚಿನ್ನಗಿ ತಾಚಿನ ತಾಚಿನ ಯಾರ್ದ ದುಡ್ಡು ಎಲ್ಲ ಮುಂಜಾತ್ರೆನಿಂದ. ನಡೀರಿ ಹೋಗೋಣ. ಏನೇ ಆದ್ರೂ ಸಿಕ್ಕಿದ ದುಡ್ಡು ಇಟ್ಕೋಬಾರ್ದು ಗೈಸ್, ಅಲ್ಲಲ್ಲೇ ಏನಕ್ಕಾದ್ರೂ ಯೂಸ್ ಮಾಡ್ಬಿಡ್ಬೇಕು. 10 ರೂಪಾಯಿ ಸಿಕ್ತು, 2 ಕುರ್ಕುರೆ ತಗೊಂಡೆ. ಅವನೇನು ತಿನ್ನಲ್ಲ, ಅಲ್ಲಿ ನಮ್ಮ ಅತ್ತೆ ಮಕ್ಳಿದ್ದಾರೆ, ಅವ್ರು ತಿನ್ಕೋತಾರೆ. ನಮ್ಮ ಪ್ರಜು ಇದ್ದಾನೆ ಅಲ್ಲಿ, ಅವನು ತಿಂತಾನೆ. ಸೊ ಬನ್ನಿ ಹೋಗೋಣ, ಹೋಗ್ತಾ ಇದೀವಿ. ಇನ್ನೇನೋ ಹೋದ್ವಿ ಮನೆ ಹತ್ರ ತೋರಿಸ್ತೀನಿ. ಸೊ ಗೈಸ್ ಬಂದಿದ್ದೀನಿ, ಮನೆ ತೋರಿಸ್ತೀನಿ. ಇದೇನು ಹೊಸಲ್ಲ ನಿಮಗೆ ಈ ಮನೆ. ಸೊ ಅಮ್ಮ ಬಜ್ಜಿ ಕೊಟ್ರು, ಬಜ್ಜಿ ತಿಂದ್ಬಿಟ್ಟು ಖಾರ ಕಿವಿಗೆ ಬಂದಂಗೆ ಐತೈತೆ ಗೈಸ್. ಹೆವಿ ಖಾರ ಬಜ್ಜಿ, ಮೆಣಸಿನ್ಕಾಯಿ. ಸೊ ಬನ್ನಿ ತೋರಿಸ್ತೀನಿ ಯಾರ್ಯಾರಿದ್ದಾರೆ ಅಂತ. ಹಾಯ್ ಹಾಯ್ ಮಾಡೆ, ಹಾಯ್ ಮಾಡು ನೀನು. ಬ್ಲಾಗ್ಸ್ ಬ್ಲಾಗು. ಧೃತಿ ಹಾಯ್ ಮಾಡು.
ಹಾಯ್ ಮಾಡಿ ಅತ್ತೆ. ಇದು ನಮ್ಮ ಅತ್ತೆ. ನಮ್ಮ ಅತ್ತೆ ಫಸ್ಟ್ನೇ ಮಗಳು ಇವಳು ಪೂರ್ವಿಕಾ ಅಂತ. ಇವಳು ಸೆಕೆಂಡ್ ಧೃತಿಕಾ ಅಂತ. ಹಾಯ್ ಮಾಡು. ಇವಳು ಮೂರನೇ ಅವಳು ಉಮಾ ಅಂತ. ಹಾಯ್. ಅವನ್ ಲಾಸ್ಟ್ ಪ್ರಜು ಅಂತ. ಇವನ್ ಬೆಳ್ಳಿ ಬಂಗಾರ ಅವನು. ಏ ಹಾಯ್ ಮಾಡು. ಇದು ನಮ್ಮವ್ವ, ನೋಡಿರ್ತೀರಿ ನೀವೇ. ಇದು ನಮ್ಮಮ್ಮ. ಸೊ ಈ ಮನೇಲಿ ಇಷ್ಟು ಜನ ಇರ್ತಾರೆ. ನಾವು ಬಂದು ಆ್ಯಡ್ ಆಗ್ತೀವಿ. ನಮ್ಮ ಮಾವ ಇಲ್ಲ, ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದಾರೆ. ನಮ್ಮ ತಾತನೂ ಅಷ್ಟೇ, ನಮ್ಮ ಮನೇಲಿದ್ರು ಇಷ್ಟೊತ್ವರೆಗೂ ಹೋಗಿದ್ದಾರೆ. ಇದು ನನ್ನ ಮಗ. ಹಾಯ್ ಮಾಡು ಚಿನ್ನು.
ಅಲ್ಲಿ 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 ಅಮ್ಮ ಅಮ್ಮನ ನೋಡಲ್ಲಿ.
ಹಾಯ್. ಇಲ್ಲಿ ಇಲ್ಲಿ ನೋಡಮ್ಮ. ಹಾಯ್ ಹಾಯ್ ಮಾಡ್ಬಿಡು.
ಹಾಯ್ ಹಾಯ್ ಹಾಯ್.
ನೀನ್ ಮಾಡು. ಹಾಯ್ ಹಾಯ್. ನೋಡಿ ಗೈಸ್, ನಾನು ಮಾಡ್ದ ಹಾಯ್. ಸೊ ಇನ್ನ ನಮ್ಮ ಮಾವ ಮತ್ತೆ ನಮ್ಮ ತಾತ ಬಂದಿಲ್ಲ ಇನ್ನ. ತಾತ ಎಲ್ಲ ಕೂತಿರ್ತಾರೆ, ನಮ್ಮ ಮಾವ ಕೆಲ್ಸಕ್ಕೆ ಹೋಗಿರ್ತಾರೆ. ಸೊ ಬನ್ನಿ ಏನಾದರೂ ಮಾತಾಡೋಣ. ಸೊ ಎಲ್ಲರನ್ನೂ ಇಂಟ್ರಡ್ಯೂಸ್ ಮಾಡ್ಸಾಯಿತು. ಇಂಟ್ರಡ್ಯೂಸ್ ಮಾಡಿಸಿಲ್ಲ ಅಂತ ಯಾರನ್ನ ಹೇಳ್ತೀನಿ ಅಂದರೆ ನಮ್ಮ ಮಾವ ಮತ್ತು ನಮ್ಮ ತಾತ ಇಬ್ರು. ಅವ್ರನ್ನ ಆರತಿ ಶಾಸ್ತ್ರ ಬ್ಲಾಗ್ ಅಂತ ಮಾಡಿದ್ದೀನಿ.
ಪೆನ್ಸಿಲ್
ಅದರಲ್ಲಿ ನೀವು ನೋಡ್ಬೋದು. ಅದರಲ್ಲಿ ಹೇಳಿದ್ದೀನಿ ನಮ್ಮ ಮಾವ ಇವರು, ನಮ್ಮ ತಾತ ಇವರು ಅಂತ. ಸೊ ನೋಡ್ಕೊಳ್ಳಿ ಹೋಗಿ. ಸೊ ಮನೆಗೆ ಬಂದಿದ್ವಿ ತುಂಬ. ಅರೆ ನಮ್ಮ ಧೃತಿ ಏನು ಓದ್ತಾ ಇದೆಯಾ?
7th.
7th standard ಓದ್ತಿದ್ದಾಳೆ. ಇವಳ್ದೇ ಅವತ್ತು ಆರತಿ ಶಾಸ್ತ್ರ ಮಾಡಿದ್ದು ನಾವು. ಸೊ ಚೆನ್ನಾಗಿ ಓದಬೇಕು, ಒಳ್ಳೆ ಮಾರ್ಕ್ಸ್ ತೆಗಿ. ಒಳ್ಳೆ ಮಾರ್ಕ್ಸ್ ತೆಗಿಯೋಕ್ಕಾಗಿಲ್ಲ ಅಂದರೆ ಪಾಸಿಂಗ್ ಮಾರ್ಕ್ಸ್ ಆದರೂ ತೆಗಿ, ಆಯಿತಾ? ಪಾಸಿಂಗ್ ಮಾರ್ಕ್ಸ್ ಆದರೂ ತೆಗಿ ಅಂತ. ಏನು ಗೈಸ್, ಏನು ಅಷ್ಟೊಂದು ಓದ್ಬಿಟ್ಟು ಡಿಸ್ಟೆನ್ಸ್ ಏನು ಬರಬೇಕು ಅಂತ ಏನಿಲ್ಲ. ಏನು ಮಾಡ್ತಾರೆ? ಏನು ಗೌರ್ಮೆಂಟ್ ಕೆಲಸ ಯಾರು ತಗೊಂತಾರೆ? ಯಾರು ಇಷ್ಟನೂ ಪಡ್ತಾ ಇಲ್ಲ ಗೌರ್ಮೆಂಟ್ ಕೆಲಸ ಗೈಸ್. ಈಗೆಲ್ಲ ಓನಾಗಿ ಮಾಡ್ಕೋತಿದ್ದಾರೆ ಎಲ್ಲನೂ. ಸೊ ಅದಕ್ಕೋಸ್ಕರ ನೀನು ಎಷ್ಟಾದರೂ ಓದು, ಏನಾದರೂ ಮಾಡು, ನಿನ್ಗೇನು ಅನ್ಸುತ್ತೆ ಅದನ್ನ ಮಾಡು. ಅವ್ರು ಇವ್ರು ಹೇಳ್ತಾರೆ ಅಂದ್ಬಿಟ್ಟು ಅವ್ರ ಮೇಲೆ ಹಂಗೆ ಹೋಗ್ಬೇಡ, ಡಿಪೆಂಡ್ ಆಗ್ಬೇಡ ನೀನು. ಬೈಲಿ ಒಬ್ರು ಆದ್ಮೇಲೆ ಒಬ್ರು ಬರ್ತಾನೆ ಇರ್ತಾರೆ. ಇದೊಂದು ಪ್ರಜು, ಕರಿ ಪ್ರಜು. ನಿನ್ನ ಹೆಸ್ರೇನು?
Prajwal.
ಜೋರಾಗಿ ಹೇಳು, ಕೇಳಿಸ್ತಾ ಇಲ್ಲ.
Prajwal.
Full name ಹೇಳು.
Prajwal DK Kumar.
Very good. ನೀನೇನು ಓದ್ತಾ ಇದೀಯಾ ಹೇಳು? ಯಾವ ಸ್ಟ್ಯಾಂಡರ್ಡ್ ಓದ್ತಿದ್ಯಾ?
UKG.
UKG. ನೋಡಿ ಗೈಸ್, UKG ಮಾಡ್ತಿದ್ದೇನೆ ನಮ್ಮ ಪ್ರಜು. ನಮ್ಮ ಚಿನ್ನ ಹುಟ್ಟಕ್ಕಿಂತ ಮುಂಚೆ ನನ್ಗೆ ಇವನೇ ಪ್ರಾಣ, ಇವನೇ ಎಲ್ಲ. ಇವನ್ ಚಿಕ್ಕ ವಯಸ್ಸಲ್ಲಿಂದನೂ ನಾನು ತುಂಬಾನೇ ಇಷ್ಟಪಡ್ತಿದ್ದ ಹುಡುಗ ಅವನು. ತುಂಬ ಅಂದರೆ ತುಂಬ ಗೈಸ್. ಇವನಿಗೂ ಅಷ್ಟೇ, ನನ್ನ ಕಂಡ್ರೆ ತುಂಬ ಪ್ರಾಣ ಇತ್ತು. ಈಗ ಬೆಳೀತಾ ಬೆಳೀತಾ ಎಲ್ಲ ಮರ್ತು ಬಿಟ್ರು. ಸೊ ಏನೂ ಮಾಡೋಕ್ಕಾಗಲ್ಲ.
ಸುಮ್ಮನೆ ಹೋಗ್ತಾ ಇರಬೇಕು ಮುಂದೆ. ನೋಡಿ ಅಲ್ಲಿ ನೋಡಿ ಹೆಂಗ್ ಬಿಡ್ತಿದ್ದಾನೆ. ಅಲ್ಲಿ ಬಿಡ್ತಾವನೆ ಗೈಸ್ ಅಲ್ಲೂ. ಸೊ ಆ್ಯಂಡ್ ಇನ್ನೊಂದು ವಿಷಯ, ಬಾಗ್ಲು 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 ಹೊಚ್ಚು ಹೊಚ್ಚು ಮಗನೆ, ಸೌಂಡ್ ಆಯ್ತೈತೆ. ಸೊ ಇನ್ನೊಂದು ಏನು ಹೇಳಬೇಕು ಅಂದರೆ ಗೈಸ್, ನನ್ನ ಹಸ್ಬೆಂಡು ಮಾಲೆ ಹಾಕ್ಸ್ಕೊಂಡಿದ್ದಾರೆ, ಅಯ್ಯಪ್ಪ ಮಾಲೆ. ಸೊ ಯಾವತ್ತು ಹಾಕ್ಸ್ಕೊಂಡ್ರು ಅಂದರೆ ನಿನ್ನೆ ಹಾಕ್ಸ್ಕೊಂಡ್ರು. ನಿನ್ನೆ ಮಾರ್ನಿಂಗು 4 o'clock ಹಾಕ್ಸ್ಕೊಂಡ್ರು. ಹಾಕ್ಸ್ಕೊಂಡು ಬಂದಿದ್ದಾರೆ. ಆ ವ್ಲಾಗು ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡ್ತಾ ಬಿಟ್ಟಿದ್ದೀನಿ, ವ್ಲಾಗ್ ಮಾಡಿಲ್ಲ. ಸೊ ಅವರೇ ಹೋಗಿದ್ದು ಅಯ್ಯಪ್ಪ ಮಾಲೆ ಹಾಕ್ಸ್ಕೊಳ್ಳೋದಕ್ಕೆ. ಅವ್ರ ಗ್ರೂಪ್ ಇದೆ, ಸೊ ಅವ್ರ ಜೊತೆ ಹೋಗಿದ್ರು, ಹಾಕ್ಸ್ಕೊಂಡು ಬಂದಿದ್ದಾರೆ. ಇವಾಗ ಮನೇಲಿ ಬಂದಿಲ್ಲ, ಟೆಂಪಲಲ್ಲಿ ಇರ್ತಾರೆ ಅವರು. ಮನೆಗೆ ಮಾರ್ನಿಂಗ್ ಬರ್ತಾರೆ, ಹೋಗ್ತಾರಷ್ಟೇ. ಸೊ ಅಯ್ಯಪ್ಪಗೆ ಹೋಗೋದು 1ನೇ ತಾರೀಕು ಹೋಗ್ತಾರೆ. ಆದರೆ ಆ ಬ್ಲಾಗು ಮಾಡ್ತೀನಿ ನಾನು, ಎಷ್ಟಾಗುತ್ತೆ ಅಷ್ಟು. ತುಂಬ ಬ್ಯುಸಿ ಇರ್ತೀನಿ, ಯಾಕಂತಂದರೆ ಅಡುಗೆ ಎಲ್ಲ ಮಾಡಬೇಕು, ಮತ್ತು ಗೆಸ್ಟೆಲ್ಲ ಕರೆದಿದ್ದೀವಿ ಊಟಕ್ಕೆ. ಸೊ ಅದಕ್ಕೋಸ್ಕರ ಆದರೆ ಮಾಡ್ತೀನಿ ಇನ್ನು ಬ್ಲಾಗು. ಗೈಸ್ ನೋಡಿ, ಹೋಮ್ ಮೇಡ್ ಚುರ್ಮುರಿ, ಚುರುಮುರಿ, ಹೋಮ್ ಮೇಡ್ ಚುರ್ಮುರಿ ನಮ್ಮ ಚಿನ್ನು ಮಾಡಿದಾಳೆ, ಕೊಟ್ಟಿದ್ದಾಳೆ ನೋಡಿ. ಆಗ್ಲೇ ಒಂದು ರೌಂಡ್ ತಿಂದು, ಅಯ್ಯೋ ಅಯ್ಯೋ, ಆಗ್ಲೇ ಒಂದು ರೌಂಡ್ ತಿಂದ್ವಿ. ಎತ್ಕೋ ಎತ್ಕೋ ಪೂರ್ವಿ.
ಮೈಲಿ ತಗೆ.
ಆಗ್ಲೇ ಒಂದು ರೌಂಡ್ ತಿಂದ್ವಿ, ಇನ್ನೊಂದು ರೌಂಡ್ ತಿನ್ನೋದಕ್ಕೆ ಕೊಟ್ಟಿದ್ದಾಳೆ ನೋಡಿ ಗೈಸ್. ನೋಡಿ ಚೆನ್ನಾಗಿದೆ ಟೇಸ್ಟು. ಒಂದು ಚುರ್ಮುರಿ ಅಂಗಡಿ ಏನಾದರೂ ಹಾಕೊಡ್ಬೇಕು ಅವಳಿಗೆ. ಏನಂದರೆ ಕಡಲೆ ಬೀಜ ಆ್ಯಂಡ್ ನಿಪ್ಪಟ್ಟು ಮಿಸ್ಸು ಅಷ್ಟೇ, ಇನ್ನೆಲ್ಲ ಸೇಮ್ ಚುರ್ಮುರಿ ಹೆಂಗೆ ಇರುತ್ತೆ ಹಂಗೆ ಮಾಡಿದ್ದಾಳೆ. ಸೊ ಗೈಸ್ ಇರಿ ಒಂದು ನಿಮಿಷ ಮಾಡ್ತೀನಿ ಟೇಸ್ಟ್. ಸೂಪರಾಗಿ ಮಾಡಿದ್ದಾಳೆ ಗೈಸ್. ನಿಂಗೂ ಬೇಕಾ ಖಾರ ಮಗನೆ? ತಗೋ. ಚೆನ್ನಾಗಿದೆ ಗೈಸ್ ಒಟ್ನಾಗ, ಚೆನ್ನಾಗಿ ಮಾಡಿದ್ದಾಳೆ. ಸ್ಕೋರು 10ಗೆ 8 ಕೊಡ್ಬೋದು. ಯಾಕಂದರೆ ಹೇಳಿದ್ನಲ್ಲ ಕಡಲೆ ಬೀಜ ಮತ್ತು ಇನ್ನೊಂದು ನಿಪ್ಪಟ್ಟು ಮಿಸ್ಸು ಅಷ್ಟೇ. ಅದಿದ್ಬಿಟ್ಟಿದ್ರಂತೂ ಆ ಸ್ವರ್ಗ.
ತೋರ್ಸ್ಬಿಡು ಈಗ ನಿಜವಾಗ್ಲೂ.
ನಮ್ಮಮ್ಮ ಅಲ್ಲಿ ತಿಂತಿದ್ದಾರೆ ಕುತ್ಕೊಂಡು, ನಾವು ರೂಮ್ ಒಳಗಡೆ ಕುತ್ಕೊಂಡು ತಿಂತಾ ಇದೀವಿ. ಇವನು ತಿನ್ಬೇಕಂತ ಗೈಸ್. ನೀನು ತಿನ್ಬೇಕಾ? ತಿನ್ಬೇಕಾ ಖಾರನ?
ಕಣ್ಣಲ್ಲಿ ನೀರ್ ಕುಡಿತಾರೆ.
ಖಾರ ತಿನ್ಬೇಕಾ ಅಂತ ನಿನ್ನ ತಿಂತ್ಯಾ? ಒಳಗಡೆ ಒಂದೇ ಒಂದೈತೆ ನೋಡಿ ಗೈಸ್. ಸೊ ಗೈಸ್, ಹೇಳದ್ನಲ್ಲ, ಅಯ್ಯಪ್ಪ ಸ್ವಾಮಿಗೆ ಹೋಗ್ತಿದ್ದಾರೆ 1ನೇ ತಾರೀಕು ಶಬರಿಮಲೆಗೆ. ಸೊ ಹೋದ್ಮೇಲೆ ಹಿಂಗಿಡಿ ಹಿಂಗಿಡಿ ಹಿಂಗೆ ಹಿಂಗೆ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರೆ. ಸೊ ನನ್ನ ಕೈಲಿ ಎಷ್ಟಾಗುತ್ತೆ ಹಿಂಗಿಡಿ ಚಿನ್ನು, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡಿ ವ್ಲಾಗ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನಾನು. ಸೊ ಇವತ್ತಿನ ದಿನ ಇಷ್ಟೇ, ಚಿಕ್ಕ ವ್ಲಾಗು, ಮಿನಿ ವ್ಲಾಗು ಅಂತಲೇ ಹೇಳ್ಬೋದು. ಸೊ ಇನ್ಮೇಲಿಂದ ಆದರೆ ವಿಡಿಯೋಸ್ ಮಾಡ್ತೀನಿ, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಚಿನ್ನನ ಇಟ್ಕೊಂಡಂತೂ ದೇವರಾಣೆಗೂ ವಿಡಿಯೋ ಮಾಡೋದಕ್ಕೆ ಆಗೋದೇ ಇಲ್ಲ. ಯಾಕಂತ ಅಂದರೆ ನನ್ನ ಬಿಟ್ಟೇ ಇರಲ್ಲ ಅಂತಾನೆ ಅವನು, ಒಂದು ಕ್ಷಣ ಕೂಡ ಬಿಟ್ಟಿರಲ್ಲ ಅಂತ ಹೇಳ್ತಾ ಇರ್ತಾನೆ. ಸುಮ್ಮನೆ ಅಳ್ತಾನೆ ನೋಡಿ, ಆಗ್ಲೇ ಏನ್ ಇಟ್ಕೊಂಡಿರ್ತಾನೆ ಕೈಯಲ್ಲಿ ಎಲ್ಲಾನು ಬಾಯಿಗೆ ಹಾಕೋತಾ ಇರ್ತಾನೆ. ಅವ್ನು ನೋಡ್ಕೊಳ್ಳೋದೇ ಆಗೋಗುತ್ತೆ ನನಗೆ. ಸೊ ಗೈಸ್, ಮನೆಗೆ ಹೊರಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಬ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಗೈಸ್, ಬಾಯ್ ಮಾಡಿ ಎಲ್ಲ.
ಆಯ್ತಾ?
Let the animal.